ಒಬ್ಬೊಬ್ಬರು ಮಾತಾಡ್ಬೇಕು. ಆ ನಾನು ಇವತ್ತು ಶರಣ ಮೇಳ ಮಾಡ್ತಾ ಇದ್ದಾರೆ ಕೂಡಲ ಸಂಗಮದಲ್ಲಿ. ಆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಎಲ್ಲ ಸಮಾಜದವರಿಗೆ ಬಸವಾದಿ ಶರಣರು ಏನು ಹೇಳಿದ್ದಾರೆ ಸಮಾಜದ ಬದಲಾವಣೆಗೋಸ್ಕರ, ಆ ಸಂದೇಶ ಬಸವಣ್ಣ ಏನು ಕೊಟ್ಟಿದ್ದಾರೆ ಬಸವಾದಿ ಶರಣರು, ಆ ಸಂದೇಶ ನಾನು ಹೇಳ್ತೀನಿ ಅಷ್ಟೆ.
ಸರ್ ಸರ್ ಇನ್ನೊಂದು ಸಂಸದ ಕಾರವಾರದಲ್ಲಿ ಕಾರವಾರ ಸಂಸದ ಅನಂತಕುಮಾರ್ ಹೆಗಡೆ ಅವರು ಸರ್ ಮಾತನಾಡುವ ಭರದಲ್ಲಿ ಅಯೋ- ಅಯೋಧ್ಯೆಗೆ ರಾಮ ಮಂದಿರ ನಿರ್ಮಾಣಕ್ಕೆ ಇನ್ವಿಟೇಷನ್ ಬಂದ್ರು ಸಿದ್ದರಾಮಯ್ಯ ಹೋಗಲ್ಲ ಅಂತ ಹೇಳ್ತಾರೆ. ನೀವು ಬರ್ರಿ, ಆ, ಆ, ಬಾ ಅಥವಾ ಬಿಡು ಆ, ಮಗನೇ ಅನ್ನುವಂತ ಪದವನ್ನು ಉಪಯೋಗಿಸಿದ್ದಾರೆ ಸರ್ ಒಬ್ಬ ಸಂಸದನಾಗಿ.
ಆ
ತಮಗೆ ಏಕವಚನ ಬಳಕೆ ಪ- ಪದ ಬಳಕೆ ಮಾಡಿದ್ದಾರೆ ಸರ್.
ಅವ್ರ ಸಂಸ್ಕೃತಿ ಅದು, ಏನ್ ಮಾಡಕ್ಕಾಗಲ್ಲ. ಸಿ ಅನಂತಕುಮಾರ್ ಹೆಗ್ಡೆ ಇದಾರಲ್ಲ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದವರಲ್ಲ ಅವರು. ಆ ಮಂತ್ರಿಯಾಗಿದ್ದಾಗ, ಕೇಂದ್ರದ ಮಂತ್ರಿಯಾಗಿದ್ದಾಗ, ಇನ್ನು ಅವರಿಂದ ಸಂಸ್ಕೃತಿ ನಾವು ಬಯಸಕ್ಕಾಗತ್ತಾ? ಸುಸಂಸ್ಕೃತರು ಅಂತ ಹೇಳಕ್ಕಾಗತ್ತಾ ಅವ್ರನ್ನ? ಅವ್ರ ಭಾ ಅವ್ರ ಭಾಷೆ ಬಳಕೆ ಇಂಥ ಇಂಥವೇ ಮಾತಾಡೋದು ಅವರು.
ರಾಜ್ಯದ ಮುಖ್ಯಮಂತ್ರಿಗೆ ಗೌರವ ಕೊಡ್ಬೇಕನ್ನುವಂತ ಕನಿಷ್ಠ ಜ್ಞಾನ ಇಲ್ಲ.
ಈಗ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೌರವ ಕೊಡೋರು ಇದ್ದಾರೆ, ಗೌರವ ಕೊಡದೇ ಇರೋರು ಇದ್ದಾರೆ. ರಾಜಕೀಯವಾಗಿ ಮಾತಾಡೋರ್ನ ಗೌರವ ಕೊಡಿ ಅಂತ ಕೇಳಕ್ಕಾಗತ್ತಾ? ಅವರು ರಾಜಕೀಯವಾಗಿ ಅಶ್ಲೀಲ ಪದಗಳು ಬಳಸಿದ್ರೆ ಅವರ ಘನತೆಗೆ ಕುಂದು ಬರ್ತದೆ ಅಷ್ಟೇನೆ. ನನಗೇನಾಗಲ್ಲ, ನನಗೇನಾಗಲ್ಲ. ಅವರು ಮಾಜಿ ಮಂ ಕೇಂದ್ರದ ಮಂತ್ರಿ ಆಗಿದ್ದವರು. ಅವರು ಯಾವ ಭಾಷೆ ಬಳಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಸುಸಂಸ್ಕೃತರಲ್ಲ, ಮನುಷ್ಯರಲ್ಲ, ಅಮಾನವೀಯವಾದಂಥವ್ರು ಅಂತ ತೋರಿಸುತ್ತೆ ಅಷ್ಟೆ.
ಸರ್, ಇನ್ನೊಂದು ಈ ಡಿ ಸಿ ಎಂ ವಿಚಾರದ ಬಗ್ಗೆ.
ಈ ಟೈಮ್ ಟೈಮ್ ಇಲ್ಲ ಬಿಡಪ್ಪ.